ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಸುಮಾರು ದಿವಸ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಸರಿಗೆ ಕೋಲ್ಡು ಕಾಫು ಆಗಿತ್ತು. ಟ್ರಾವೆಲ್ ಮಾಡಿದ್ವಿ, ಸುಮಾರು ಟ್ರಾವೆಲ್ ಮಾಡಿದ್ವಿ. ನಮ್ಮೂರು ಹಾಸನಾಂಬ ದೇವಸ್ಥಾನ ಓಪನ್ ಇತ್ತಲ್ವ, ಗೊತ್ತಲ್ವ ನಿಮಗೆ? ಅಲ್ಲೆಲ್ಲ ಹೋದ್ವಿ. ಮತ್ತು ಮಂತ್ರಾಲಯ ಹೋದ್ವಿ, ಧರ್ಮಸ್ಥಳ ಹೋದ್ವಿ. ಒಂದು ದೇವಾಲಯಗಳ ದೊಡ್ಡ ಟ್ರಿಪ್ಪೇ ಮಾಡ್ಕೊಂಬಂದ್ವಿ ಅಂತ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರೆ ಫುಲ್ಲು ಹುಷಾರಿಲ್ದಂಗೆ ಆಯಿತು ನನಗೆ, ನನ್ನ ಮಗಂಗೆ, ನನ್ನ ದೊಡ್ಡ ಮಗಂಗೆ, ನನ್ನ ಚಿಕ್ಕ ಮಗಂಗೆ, ಎಲ್ರಿಗೂ ಹುಷಾರಿಲ್ದಂಗೆ ಆಯಿತು. ಹಾಗಾಗಿ ಸ್ವಲ್ಪ ವ್ಲಾಗ್ಸ್ ಎಲ್ಲ ಮಾಡೋದನ್ನು ಕಮ್ಮಿ ಮಾಡಿದೆ. ವಿಡಿಯೋಸ್ಗಳನ್ನ ಬೇರೆ, ಅಂದರೆ ಸಾಂಗ್ಸ್ ವಿಡಿಯೋಗಳನ್ನ ಜಾಸ್ತಿ ಹಾಕ್ತಾಯಿದ್ದೆ. ನೀವೆಲ್ಲ ನೋಡಿದ್ದೀರಾ ಅನಿಸುತ್ತೆ. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಏನೇನು ಮಾಡಿದೆ, ಬೆಳಗ್ಗೆ ಎದ್ಬಿಟ್ಟು ಸ್ಕೂಲ್ ಇದ್ದಿದ್ದರಿಂದ, ಬೆಳಗ್ಗೆ ತಲೆನೋವು ಇದ್ದಿದ್ದರಿಂದ ಸ್ವಲ್ಪ ಚಳಿ ಚಳಿ ಇದೆ ಬೆಂಗಳೂರಲ್ಲಿ ಇವಾಗ ಸದ್ಯಕ್ಕೆ. ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ ಅಂತ ತೀರಾ ಚಳಿ ಅನ್ನಂಗೆ ಏನಿಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೋಬೋದು. ಅಂದರೆ ಬೆಳಗ್ಗೆ ಎದ್ದೇಳೋಕ್ಕೆ ಸ್ವಲ್ಪ ಕಷ್ಟಪಟ್ಕೊಂಡು ಎದ್ಬಿಟ್ರೆ ಒಂದು ಸಲ, ಆಮೇಲೆ ಮಿಕ್ಕಿದ ಡೇ ಎಲ್ಲ ಬಿಂದಾಸಾಗಿರ್ಬೋದು. ಅಷ್ಟು ಸೆಕೆ ಇರುತ್ತೆ ಇಲ್ಲಿ. ಹಾಗಾಗಿ ಇವತ್ತೇನು ಮಾಡ್ತಿದ್ದೀನಿ ಅಡುಗೆಗೆ ಅಂದರೆ, ಇಲ್ಲಿ ನೋಡ್ತಿರ್ಬೋದು, ನಮ್ಮ ಕರ್ನಾಟಕ ಸ್ಪೆಷಲ್ ಮುದ್ದೆ. ಯಾವಾಗಲೂ ನಮ್ಮ ಮನೇಲಿ ಮಾಡ್ತಾನೇ ಇರ್ತೀನಿ. ನನಗೂ ಫೇವ್ರೆಟ್ಟು, ನನ್ನ ಯಜಮಾನ್ರಿಗೂ ಫೇವ್ರೇಟು, ಮಕ್ಕಳಿಗೂ ಫೇವ್ರೇಟು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ರೈಸ್ ರೆಡಿ ಆಗ್ತಿದೆ ಒಂದು ಕಡೆ, ಅನ್ನಕ್ಕಿಟ್ಟಿದ್ದೀನಿ. ನಾವು ತಿನ್ನೋದು ರೆಡ್ ರೈಸು. ಅಂದರೆ ಈ ಪಾಲಿಶ್ ಅಕ್ಕಿ ಎಲ್ಲ ತಿನ್ನಬಾರ್ದು, ಸ್ಟೀಮ್ ಅಕ್ಕಿ ಎಲ್ಲ ತಿನ್ನಬಾರ್ದು ಅಂತ ನಾನಿಲ್ಲಿ ಈ ಅಕ್ಕಿನ ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಅನ್ನ ಬೇಯ್ತಾ ಇದೆ. ಹಾಗೆ ಬಿಸಿ ಬಿಸಿ ಕೋಲ್ಡ್ ಆಗಿರೋದ್ರಿಂದ ಕೆಮ್ಮು ಎಲ್ಲ ನೆಗಡಿ ಎಲ್ಲ ಆಗಿದ್ದಕ್ಕೆ ಇಲ್ಲಿ ನೋಡಿ ಸೂಪ್ ರೆಡಿ ಮಾಡಿದ್ದೀನಿ. ಫುಲ್ಲು ಮಿಕ್ಸ್ ವೆಜ್ ಸೂಪ್ ಮಾಡಿಬಿಟ್ಟು ಎಲ್ಲ ಘಮ ಘಮ ಅಂತಿದೆ. ಎಲ್ಲ ಬರಲಿ, ಎಲ್ಲ ಮಕ್ಕಳು ಆಟಕ್ಕೆ ಹೋಗಿದ್ದಾರೆ, ಹಸ್ಬೆಂಡ್ ಇನ್ನು ಬರೋದಿದೆ, ಅವರೆಲ್ಲ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡಿ ಚಪಾತಿ ಮಾಡಿದ್ದೀನಿ ಊಟಕ್ಕೆ, ಮತ್ತು ಟೊಮೊಟೊ ಸಾಂಬಾರು ರೆಡಿ ಇದೆ. ಕಲರ್ ನೋಡ್ತಿದ್ದೀರಾ ಅಲ್ವಾ, ಸಖತ್ತಾಗಿದೆ ಅಲ್ವಾ? ಹಾಗೆ ಈ ಕಡೆ ಬಂದರೆ ನಾನಿಲ್ಲಿ ಪಲ್ಯ ಕೂಡ ರೆಡಿ ಮಾಡಿದ್ದೀನಿ. ಹೊಗೆ ಫುಲ್ಲು ಬರ್ತಿದೆ ನೋಡಿ, ಫುಲ್ಲು. ಏನು ಇದು, ಏನು ಹೀರೆಕಾಯಿ ಮತ್ತು ಮೊಳಕೆ ಕಟ್ಟಿದೆ ಹೆಸರು ಕಾಳು ಹಾಕ್ಬಿಟ್ಟು ಪಲ್ಯ, ಬಿಸಿ ಬಿಸಿ ಪಲ್ಯ ರೆಡಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಹಾಲು ಕಾಯಿಸಿದ್ದೀನಿ. ಹಾಲಿನ ಮೇಲೆ ಮುಚ್ಚಿಲ್ಲ, ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಕೆನೆ ಚೆನ್ನಾಗಿ ಬರುತ್ತೆ ಅಂತ ಇದನ್ನು ಮುಚ್ಚೋಕ್ಕೋಗಿಲ್ಲ. ಹಾಗೆ ಒಂದು ರಾಶಿ ಹುಷಾರಿಲ್ಲದ ಕಾರಣದಿಂದ ಬಟ್ಟೆ ಒಂದು ರಾಶಿ ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಅದರದ್ದು ಜಾಗಕ್ಕೆ ಇಟ್ಟಿದ್ದೀನಿ. ಮತ್ತು ಮಕ್ಕಳದು ನೆಕ್ಸ್ಟ್ ವೀಕು ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ, ಅವ್ರಿಗೆಲ್ಲ ಮತ್ತೆ ಪ್ರಿಪೇರ್ ಮಾಡಿಸ್ಬೇಕು. ಹಂಗಾಗಿ ಎಲ್ರಿಗೂ ಒಂದು ರೌಂಡ್ ಹುಷಾರಿಲ್ದಂಗಾಯಿತು. ಎಲ್ಲರೂ ಸ್ವಲ್ಪ ರೆಸ್ಟ್ ಆಗಲಿ, ಫ್ರೀ ಆಗಲಿ ಅಂತ ಅವ್ರನ್ನ ಬಿಟ್ಬಿಟ್ಟಿದ್ದೀನಿ. ಆಟ ಆಡ್ತೀರಾ ಆಟಾಡಿ, ಏನು ಮಾಡ್ತೀರಾ ಮಾಡಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಹೀಗೆ ಇದು ನನ್ನ ಅಡುಗೆ ಮನೆ.
ಅಡುಗೆ ಮನೆ ಟೂರ್ ಇನ್ನೊಂದ್ಸಲ ನಾನು ಮಾಡ್ತೀನಿ. ಇದು ನನಗೆ ಏನೇನು ಬೇಕೋ ಎಲ್ಲ ಹಿಡ್ಕೊಂಡಿದ್ದೀನಿ. ಏನೇನು ಎಲ್ಲ ಓವನ್ ನನ್ನ ಮಕ್ಕಳು ಹಿಂಗೆ ತೆಗೆದು ತೆಗೆದು ಬಿಡ್ತಾರೆ. ಯಾರೋ ಬೆಲ್ ಮಾಡ್ತಾ ಇದ್ದಾರೆ, ನಿಮಗೆ ಕೇಳಿಸಿರ್ಬೋದು. ಸೊ ನಾನು ಅಲ್ಲಿಗೆ ಹೋಗಬೇಕು. ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗಿ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್, ಟಾಟಾ.